ನೋಡಿ, ಈ ಮರಕ್ಕೆ ಈ ಕಾಪರ್ ಮಳೆನ ಇನ್ಸರ್ಟ್ ಮಾಡ್ತಿದ್ವಿ. ನೋಡಿ, ನಾವು ಕಳ್ಸಿರ್ತಕ್ಕಂಥ ಮಳೆಗಳಲ್ಲಿ ಈ ಥರ ಶಾರ್ಪ್ ಎಡ್ಜಸ್ ಇರುತ್ತಲ್ಲ, ಅದನ್ನ ಈ ಸುತ್ತ ಈ ಥರ ಸುತ್ತಿಗೆ ತಗೊಂಬಿಟ್ಟು ಈ ಥರ ರಿಮೂವ್ ಮಾಡ್ಕೊಳ್ಳಿ. ಈ ಶಾರ್ಪ್ ಎಡ್ಜಸ್ನ ರಿಮೂವ್ ಮಾಡ್ಕೊಂಡಾದ್ಮೇಲೆ ನೀವು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿ, ಇದು ಈಸಿಯಾಗಿ ಒಳಗಡೆ ಹೋಗುತ್ತೆ. ಸೊ ನೋಡಿ ಯಾವ ಥರ ಹೋಗ್ತಾಯಿದೆ ಅಂತ ಹೇಳಿ. ನಿಮಗೆ ಕಳಿಸಿರ್ತಕ್ಕಂಥ ಮಳೆಗಳಲ್ಲಿ ಏನು ಮಾಡಬೇಕಂದ್ರೆ, ನೀವು ಇಪ್ಪತ್ತರಿಂದ ಮೂವತ್ತು ವರ್ಷ ಆಗಿರ್ತಕ್ಕಂಥ ಗಿಡಗಳು ಏನಾದರೂ ಇದ್ದರು ಅಂದರೆ, ನೀವು ಈ ಥರ ಹೊಡಿಬೇಕಾದ್ರೆ ನಿಮಗೆ ಬೆಂಡ್ ಆಗೋದು ಮತ್ತು ಬೇರೆ ಥರದ್ದಾದರೆ ಈ ಥರ ಕಾಪರ್ ಮಳೆಗಳನ್ನ ನೀವು ಡ್ರಿಲ್ಲಿಂಗ್ ಮಿಷನ್ ಅಂದರೆ ಫೋರ್ ಎಮ್ ಎಮ್ ಬಿಟ್ಟಿರ್ತಕ್ಕಂಥ ಚಾರ್ಜಿಂಗ್ ಡ್ರಿಲ್ಲಿಂಗ್ ಮಿಷನ್ ಯೂಸ್ ಮಾಡಿಬಿಟ್ಟು ಒಂದು ಮೂರರಿಂದ ಮೂರುವರೆ ಇಂಚಷ್ಟು ಒಳಗಡೆ ಇನ್ಸರ್ಟ್ ಮಾಡಿ ಡ್ರಿಲ್ಲಿಂಗ್ ಮಿಷನಿಂದ. ಅದಾದಮೇಲೆ ಈ ಕಾಪರ್ ಮಳೆನ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಗೆ ಈಸಿಯಾಗಿ ಒಳಗಡೆ ಹೋಗುತ್ತೆ. ಏನಕ್ಕೆ ಆ ಥರ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಈಗ ನಲವತ್ತು ವರ್ಷದ ಗಿಡಗಳಲ್ಲಿ ಏನಾಗಿರುತ್ತೆ ಅಂದರೆ ಔಟರ್ ಸ್ಟೆಮ್ ಇರುತ್ತಲ್ವ ಈ ಥರದ್ದು, ಇದು ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ಈ ನ ಈ ಥರ ನಾರು ಅಂಶ ಇರುತ್ತಲ್ಲ, ಇದು ಜಾಸ್ತಿ ಆಗಿರುತ್ತೆ ಈ ತೊಗಟೆಯಲ್ಲಿ. ಸೊ ಇದು ಏನು ಮಾಡುತ್ತೆ, ಇದು ಒಳಗಡೆ ಹೋಗೋಕ್ಕೆ ನಿಮಗೆ ಸ್ವಲ್ಪ ತೊಂದರೆ ಆಗುತ್ತೆ. ಆದ್ದರಿಂದ ಏನು ಮಾಡಬೇಕಂದ್ರೆ ಸ್ವಲ್ಪ ಡ್ರಿಲ್ಲಿಂಗ್ ಮಿಷನ್ ಯೂಸ್ ಮಾಡಿಬಿಟ್ಟು ನೀವು ಒಳಗಡೆ ಅದನ್ನು ಮೂರು ನಾಲ್ಕು ಇಂಚು ಒಳಗಡೆ ಹೋದಾದ್ಮೇಲೆ ಈ ಥರ ಕಾಪರ್ ಮಳೆ ಇನ್ಸರ್ಟ್ ಮಾಡಿ ನಿಮ್ಗೆ ಈಸಿಯಾಗಿ ಒಳಗಡೆ ಹೋಗುತ್ತೆ. ಕೆಲವೊಬ್ಬ ರೈತರು ಇಲ್ಲ ನಮಗೆ ಈ ಥರ ಕಾಪರ್ ಮಳೆ ಬೆಂಡಾಗ್ತಿದೆ ಅಂತ ಎಲ್ಲ ಇದನ್ನು ಮಾಡಿದರು, ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ವಿ. ನೋಡಿ, ಯಾರಿಗಾದ್ರೂ ಬೇಕಿದ್ದರೆ ಈ ಕಾಪರ್ ಮಳೆ ನಮ್ಮ ಹತ್ರ ಸಿಗುತ್ತೆ. nusi roga ಅಂತಕ್ಕಂಥದ್ದು ಫುಲ್ ಕಂಪ್ಲೀಟಾಗಿ ನಿಮಗೆ ವಾಸಿ ಆಗುತ್ತೆ, ಮತ್ತು ಇಳುವರಿನೂ ಚೆನ್ನಾಗಿ ಸಿಗುತ್ತೆ ನಿಮಗೆ.